ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾರು ಅಥವಾ ಸಾಂಬಾರ್ನ ಸಾಂಬಾರ್ ಪೌಡರ್ ಮತ್ತು ತರಕಾರಿ ಇಲ್ಲದೆ ಯಾವ ರೀತಿಯಾಗಿ ರುಚಿಕರವಾಗಿ ಮತ್ತು ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಇದಕ್ಕೆ ಸಾರು ಅಂತಾರೆ ಮತ್ತು ಇನ್ನು ಕೆಲವರು ಸಾಂಬಾರು ಅಂತ ಕರೀತಾರೆ. ನಿಮ್ಮ ಇಷ್ಟದ ಪ್ರಕಾರ ನೀವು ಹೇಗೆ ಬೇಕಾದರೂ ತಿಕ್ಕೋಬೋದು. ಹಾಗಾದರೆ ಬನ್ನಿ, ಸಾಂಬಾರ್ ಪೌಡ್ರ್ ಮತ್ತು ತರಕಾರಿ ಇಲ್ಲದೆ ಸಾಂಬಾರ್ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ತೊಗರಿಬೇಳೆನ ತಗೊಂಡಿದ್ದೀನಿ, ಮತ್ತು ಒಂದು ಕಪ್ಪು ಟೊಮಾಟೊ, ಮತ್ತು ಐದು ಸ್ಪೂನ್ ಆಗುವಷ್ಟು ಕೆಂಪು ಮೆಣಸಿನ್ಕಾಯಿ ಮಸಾಲ ಪೌಡರ್, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಒಣಗಿದ ಶುಂಠಿ, ಕಸ್ತೂರಿ ಮೇಥಿ, ಜೀರಿಗೆ, ಸಾಸಿವೆ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ. ಮೊದಲನೇದಾಗಿ ನಾವಿಲ್ಲಿ ಒಂದು ಬೌಲಲ್ಲಿ ತೊಗರಿಬೇಳೆನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ತೊಗರಿಬೇಳೆನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ ಹಾಕೊಳ್ಬೇಕು. ಮತ್ತು ಇದನ್ನ ಚೆನ್ನಾಗಿ ಕೈಯಿಂದ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು ತೊಗರಿಬೇಳೆನ. ಇವಾಗ ಕ್ಲೀನ್ ಮಾಡಿದಾಗಿದೆ. ಇವಾಗ ಒಂದು ಕುಕ್ಕರಲ್ಲಿ ತೊಗರಿಬೇಳೆನ ಹಾಕ್ತಾ ಇದ್ದೀನಿ. ಇದರಲ್ಲಿ ಒಂದು ಕಪ್ಪು ಟೊಮಾಟೋನ ಹಾಕ್ತಾ ಇದ್ದೀನಿ ಮತ್ತು ಎರಡು ಗ್ಲಾಸು ನೀರನ್ನ ಹಾಕ್ತಾ ಇದ್ದೀನಿ. ಈಗ ಇದ್ರ ಮೇಲ್ಗಡೆ ಮುಚ್ಚಿ ಈಗ ಇದನ್ನ ಗ್ಯಾಸ್ ಮೇಲೆ ಇಟ್ಟು ಮೂರು ವಿಸಿಲ್ನ ಹೊಡೆಸ್ಬೇಕು. ಈಗ ಮೂರು ವಿಸಿಲ್ ಆಗಿದೆ, ಇದು ಕುದ್ದಿರುತ್ತೆ. ಓಪನ್ ಮಾಡ್ತಾ ಇದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ರೆವ್ಗಿ ಅಂತ ಕರೀತಾರೆ ಉತ್ತರ ಕರ್ನಾಟಕದಲ್ಲೆಲ್ಲ. ನಿಮ್ ಕಡೆ ಏನಂತ ಕರೀತಾರೆ ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ಮಜ್ಜಿಗೆ ಮಾಡ್ತಾರೆ ಮತ್ತೆ ಬೇಳೆ ಕೂಡ ಈ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾರೆ. ಇದಕ್ಕೆ ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ ಮಸಾಲ ಖಾರನ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ ಆಗೋಷ್ಟು ಅರಿಶಿಣನ ಹಾಕ್ತಾ ಇದ್ದೀನಿ ಮತ್ತೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಬೇಳೆ ಹಾಗೆ ಗಟ್ಟಿ ಇರುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ಒಂದು ಹದಕ್ಕೆ ಬರುತ್ತೆ ಬೇಳೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಜೀರಿಗೆ ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿದ್ದೀನಿ, ಹಾಗೆ ಹಾಕಬೇಡಿ, ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕಿ. ಮತ್ತೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕರಿಬೇವನ್ನ ಹಾಕ್ತಾ ಇದ್ದೀನಿ. ಇವು ನಾಲ್ಕು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಕುದಿಸಿರುವಂತಹ ಬೇಳೆನ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಈ ಬೇಳೆನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ.
ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲೇ ಇಡಬೇಕು, ಹೈ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ. ಒಂದು ಸ್ಪೂನ್ ಆಗುವಷ್ಟು ಒಣ ಶುಂಠಿನ ಹಾಕೊಳ್ತಾ ಇದ್ದೀನಿ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಸರಿಯಾಗಿ ಕುದಿಸ್ಬೇಕು. ಇದ್ರ ಮೇಲ್ಗಡೆ ಮುಚ್ಚಳ ಮುಚ್ಚಿ ಇದನ್ನ ಒಂದು ಹತ್ತು ನಿಮಿಷದವರೆಗೂ ಲೋ ಫ್ಲೇಮಲ್ಲಿಟ್ಟು ಇದನ್ನ ಕುದಿಸ್ಬೇಕು. ಇವಾಗ ಹತ್ತು ನಿಮಿಷ ಆಗಿದೆ, ಇದನ್ನ ಓಪನ್ ಮಾಡ್ಕೊಳ್ಳೋಣ. ಇದನ್ನ ಈಗ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ತುಂಬಾ ಗಟ್ಟಿ ಬೇಕಾದ್ರೆ ನೀರ್ನ ಕಡಿಮೆ ಹಾಕಿ, ಮತ್ತೆ ಸ್ವಲ್ಪ ತಿಳಿಬೇಕಂದ್ರೆ ನೀರ್ನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಬೇಕು ಇದರಲ್ಲಿ. ಇವಾಗ ರುಚಿ ರುಚಿಯಾದಂಥ ಸಾಂಬಾರ್ ಪೌಡ್ರ್ ಇಲ್ಲದೆ ಮತ್ತೆ ತರಕಾರಿಗಳಿಲ್ಲದೆ ಸೂಪರ್ ಆಗಿರೋ ತೊಗರಿಬೇಳೆ ಸಾರು ರೆಡಿಯಾಗಿದೆ. ಇದನ್ನ ನೀವು ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಜೀರಾ ರೈಸ್ ಜೊತೆ ಎಲ್ಲದರ ಜೊತೆ ಇದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮುದ್ದೆ ಜೊತೆ ಕೂಡ ಇದನ್ನ ತಿನ್ಬೋದು. ಎಲ್ಲದಕ್ಕೂ ಸೂಪರ್ ಆಗಿರೋ ಕಾಂಬಿನೇಷನ್ ಆಗಿದೆ ಈ ಸಾರು. ಸ್ನೇಹಿತರೆ, ನಿಮ್ಗೆ ತೊಗರಿಬೇಳೆಯ ಮಹತ್ವ ಗೊತ್ತಾ? ತೊಗರಿಬೇಳೆ ನಮ್ಮ ದೇಹಕ್ಕೆ ತುಂಬಾನೇ ಶಕ್ತಿ ನೀಡುತ್ತೆ ಮತ್ತೆ ಆರೋಗ್ಯ ನೀಡುತ್ತೆ. ಮತ್ತೆ ಇದು ರೈತರಿಗೆ ತುಂಬಾನೇ ಉತ್ತಮ ಆದಾಯ ಕೂಡ ಹೌದು. ಮಾರುಕಟ್ಟೆಯಲ್ಲಿ ಯಾವಾಗ್ಲೂ ಬೇಡಿಕೆಯಿಂದ ಇರುವ ಲಾಭದಾಯಕ ಬೆಳೆಯಾಗಿದೆ ತೊಗರಿಬೇಳೆ. ಮತ್ತೆ ತೊಗರಿಬೇಳೆ ದೇಹಕ್ಕೆ ಪ್ರೋಟೀನ್, ಖನಿಜ, ನಾರು ಇವೆಲ್ಲ ಕೂಡ ಒದಗಿಸುತ್ತೆ. ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡುತ್ತೆ. ಮತ್ತೆ ಶರೀರದಲ್ಲಿ ರಕ್ತ ಹಿಮೋಗ್ಲೋಬಿನ್ ಮಟ್ಟವನ್ನ ಉತ್ತಮಗೊಳಿಸೋಕೆ ಸಹಾಯ ಮಾಡುತ್ತೆ. ಇದರಿಂದ ತುಂಬಾನೇ ಉಪಯೋಗ ಇದೆ ತೊಗರಿಬೇಳೆಯಿಂದ. ವಾರದಲ್ಲಿ ಒಂದ್ಸಾರಿ ಆದ್ರೂ ಈ ರೀತಿಯಾದಂತಹ ಸಾರನ್ನ ಮಾಡ್ಕೊಂಡು ತಿಂದ್ರೆ ಆರೋಗ್ಯವಾಗಿ ಇರ್ಬೋದು. ಮತ್ತೆ ಇದು ಮಾಡೋದು ಕೂಡ ತುಂಬಾನೇ ಸುಲಭ ಇದೆ, ಜಾಸ್ತಿ ಸಮಯ ಕೂಡ ಹೋಗೋದಿಲ್ಲ ಇದು ಮಾಡೋಕೆ, ಬೇಗನೆ ರೆಡಿ ಮಾಡ್ಬೋದು. ಮತ್ತೆ ಜಾಸ್ತಿ ಪದಾರ್ಥಗಳ ಅವಶ್ಯಕತೆಯೂ ಕೂಡ ಇಲ್ಲ ಈ ಸಾರು ಮಾಡೋಕೆ. ತುಂಬಾನೇ ಸುಲಭವಾಗಿದೆ. ನೀವು ಖಂಡಿತ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ತುಂಬಾನೇ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ನೀವು ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಹಾಗೆ ನಿಮ್ಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತನೂ ಕೂಡ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಹಾಗೆ ನಮಗೆ ಪ್ರೋತ್ಸಾಹವನ್ನು ನೀಡಿ. ಇನ್ನೂ ಹೆಚ್ಚಿನ ಒಳ್ಳೆ ಒಳ್ಳೆಯ ರೆಸಿಪಿ ಮಾಡೋಕೆ ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾನೇ ಮುಖ್ಯವಾಗಿದೆ. ಮತ್ತೆ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತೆ ರುಚಿ ರುಚಿಯಾದಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.